ಉದ್ದ ಕೂದಲು ಯಾರಿಗಿಷ್ಟ ಇಲ್ಲ ಹೇಳಿ? ಅಲ್ಲದೆ ಕೂದಲು ದಿನ ಉದುರ್ತಾ ಇದ್ರೆ ಯಾರಿಗಾದ್ರೂ ಕೂಡ ಬೇಜಾರಾಗ್ತಾನೆ ಇರುತ್ತೆ. ನೀವು ಈಗಾಗಲೇ ಅನೇಕ ಎಣ್ಣೆಗಳನ್ನ ಪ್ರಯೋಗಿಸಿ ನೋಡಿರಬಹುದು ಅಥವಾ ಬೇರೆ ಬೇರೆ ವಿಧಾನಗಳನ್ನ ಪ್ರಯೋಗಿಸಿ ನೋಡಿರಬಹುದು. ಆದ್ರೆ ಕೂದಲು ಉದುರೋದಕ್ಕೆ ಮುಖ್ಯವಾಗಿರುವಂತಹ ಕಾರಣ ಏನಂದ್ರೆ ಪೌಷ್ಟಿಕಾಂಶದ ಕೊರತೆ. ಇಂದಿನ ವೇಗದ ಜೀವನ ಶೈಲಿಯಲ್ಲಿ ನಾವು ಸರಿಯಾಗಿರುವಂತಹ ಆಹಾರ ಸೇವನೆ ಮಾಡೋದಿಲ್ಲ. ಯಾವೆಲ್ಲ ಆಹಾರ ಸೇವನೆಯಿಂದಾಗಿ ಕೂದಲು ಉದುರೋದನ್ನ ತಡೆಯಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳಬಹುದು. ಮೊದಲನೇದು ಆವಕಾಡೊ ಅಥವಾ ಬೆಣ್ಣೆಹಣ್ಣು. ಇದರಲ್ಲಿ ಹೆಚ್ಚಿನ ಪ್ರಮಾಣದ ಬಯೋಟಿನ್ ಅಂದ್ರೆ ಬಿ ಕಾಂಪ್ಲೆಕ್ಸ್ ಇರುತ್ತೆ. ಅಲ್ಲದೆ ಇದರಲ್ಲಿ vitamin A, D, E, C ಕೂಡ ಇರುತ್ತೆ. ಇದು ಕೂದಲಿನ ಬೆಳವಣಿಗೆಯನ್ನ ಉತ್ತೇಜನೆ ಮಾಡುತ್ತೆ. ಹಾಗೆ ಇದು ನೆತ್ತಿಯ ಪೋಷಣೆಯನ್ನ ಮಾಡುತ್ತೆ, ಹಾಗೆ ಕೂದಲನ್ನ ಹೊಳೆಯುವಂತೆ ಮಾಡುತ್ತೆ. ಸೂರ್ಯಕಾಂತಿ ಬೀಜಗಳು ಅಥವಾ ಸನ್ಫ್ಲವರ್ ಸೀಡ್ಸ್. 100 ಗ್ರಾಂ ಸನ್ಫ್ಲವರ್ ಸೀಡ್ಸ್ ನಲ್ಲಿ ಸುಮಾರು 10 ಮಿಲಿಗ್ರಾಂನಷ್ಟು ಬಯೋಟಿನ್ ಅಂಶ ಇರುತ್ತೆ. ಇದರಲ್ಲಿ ವಿಟಮಿನ್ ಇ ಮತ್ತೆ ಆರೋಗ್ಯಕರ ಕೊಬ್ಬಿರುತ್ತೆ. ಇದು ನೆತ್ತಿಯ ಆರೋಗ್ಯವನ್ನ ಸುಧಾರಿಸುತ್ತೆ, ಹಾಗೆ ಕೂದಲಿನ ಬೆಳವಣಿಗೆಯನ್ನ ಸಪೋರ್ಟ್ ಮಾಡುತ್ತೆ. ಇನ್ನು ಮೊಟ್ಟೆ ಕೂಡ ಬಯೋಟಿನ್ ನ ಪ್ರಮುಖವಾಗಿರುವಂತಹ ಮೂಲ. ಬೇಯಿಸಿರುವಂತಹ ಒಂದು ಮೊಟ್ಟೆಯಲ್ಲಿ ಸುಮಾರು 10 ಮೈಕ್ರೋಗ್ರಾಂನಷ್ಟು ಬಯೋಟಿನ್ ಇರುತ್ತೆ. ಇದರಲ್ಲಿರುವಂತಹ ಪ್ರೋಟೀನ್ ಹಾಗೆ ಆರೋಗ್ಯಕರ ಕೊಬ್ಬಿನಿಂದಾಗಿ ನಿಮ್ಮ ಕೂದಲಿನ ಬೆಳವಣಿಗೆ ಚೆನ್ನಾಗಾಗತ್ತೆ. ಇನ್ನು ಪಾಲಕ್ ಸೊಪ್ಪಿನಲ್ಲಿ ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಕಬ್ಬಿಣದ ಅಂಶ ಹೆಚ್ಚಾಗಿರುತ್ತೆ. ಜೊತೆಗೆ ವಿಟಮಿನ್ ಇ ಮತ್ತೆ ಸತುವಿನ ಅಂಶ ಕೂಡ ಇದರಲ್ಲಿರುತ್ತೆ. ಇದು ನೆತ್ತಿಯ ರಕ್ತದ ಹರಿವನ್ನ ಹೆಚ್ಚುತ್ತೆ, ಹಾಗೆ ಕೂದಲಿನ ಬೆಳವಣಿಗೆಯನ್ನ ಹೆಚ್ಚಾಗಿಸುತ್ತೆ. ಇನ್ನು ಒಮೆಗಾ-3 ಫ್ಯಾಟಿ ಆಸಿಡ್ ಹೆಚ್ಚಿರುವಂತಹ ಸಾಲ್ಮನ್ ಫಿಶ್ ಅನ್ನು ನೀವು ಸೇವಿಸೋದ್ರಿಂದಾಗಿ ಕೂಡ ಕೂದಲಿನ ಬೆಳವಣಿಗೆ ಹೆಚ್ಚಾಗತ್ತೆ. ಇದು ಕೂದಲಿನ ಬೆಳವಣಿಗೆಯನ್ನ ಸಪೋರ್ಟ್ ಮಾಡುತ್ತೆ, ಹಾಗೆ ನೆತ್ತಿಯ ಆರೋಗ್ಯವನ್ನ ಪೋಷಣೆ ಮಾಡುತ್ತೆ. ಮಸೂರ ದಾಲ್ ಇದರಲ್ಲಿ ಪ್ರೋಟೀನ್, ಕಬ್ಬಿಣ, ಸತು ಮುಂತಾದ ಅಂಶಗಳು ಹೆಚ್ಚಾಗಿರುತ್ತೆ. ಇದು ಕೂಡ ನಿಮ್ಮ ಆಹಾರದ ಭಾಗವಾಗಿರೋದ್ರಿಂದ ನಿಮ್ಮ ಕೂದಲಿನ ಬೆಳವಣಿಗೆಯನ್ನ ಸುಧಾರಿಸಿಕೊಳ್ಳಬಹುದು. ಈ ಎಲ್ಲ ಆಹಾರಗಳನ್ನ ನಿಮ್ಮ ಡಯಟ್ನ ಭಾಗವಾಗಿಸಿಕೊಳ್ಳೋದ್ರಿಂದಾಗಿ ಕೂದಲು ಉದುರೋದನ್ನ ತಪ್ಪಿಸಿಕೊಳ್ಳಬಹುದು. ಆರೋಗ್ಯಕರ ಜೀವನ ಶೈಲಿ, ಆಹಾರ ಮತ್ತೆ ನಿದ್ದೆ ನಿಮ್ಮ ಕೂದಲಿನ ಬೆಳವಣಿಗೆಯನ್ನ ಹೆಚ್ಚಾಗಿಸುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ Happiest Health Kannada website ಅನ್ನ ನೋಡಿ.